ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಮನಸಾಕ್ಷಿ ನಿಮ್ಮ ಪಾದ ಸಂ ಸಾಕ್ಷಿ ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಕೂಡಲ ಸಂಗಮ ದೇವ ಎನಗೆ ನಿಮ್ಮ ನೆನೆಯುವುದೇ ಚಿಂತೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ. ದೇವಲೋಕ ಮೃತ್ಯುಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮೃತ್ಯುಲೋಕ. ಕೂಡಲ ಸಂಗಮ ದೇವ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕವನ. ಮಹಾತ್ಮ ಗಾಂಧೀಜಿಯವರಿಗೆ ದೇಶ ಶಾಂತಿಯ ಕನಸು, ಅಲೆಕ್ಸಾಂಡರ್ನಿಗೆ ಸಾಮ್ರಾಟನಾಗುವ ಕನಸು, ಮದರ್ ತೆರೇಸಾಗೆ ಮಕ್ಕಳ ಉದ್ಧರಿಸುವ ಕನಸು, ನರೇಂದ್ರ ಮೋದಿಜಿಯವರಿಗೆ ದೇಶವನ್ನು ಸ್ವಚ್ಛವಾಗಿಡುವ ಕನಸು, ಹುಡುಗಿಯರಿಗೆ ಮದುವೆಯ ಕನಸು, ಹುಡುಗರಿಗೆ ಹುಡುಗಿಯರ ಕನಸು, ಮುದುಕರಿಗೆ ಮರಣದ ಕನಸು, ಕೂಡಲ ಬಸವಣ್ಣನವರಿಗೆ ಕೂಡಲ ಸಂಗಮ ದೇವರ ಕನಸು, ಅಕ್ಕ ಮಹಾದೇವಿಯವರಿಗೆ ಚನ್ನಮಲ್ಲಿಕಾರ್ಜುನ ದೇವರ ನೆನೆಯುವುದು ಕನಸು. ಆದರೆ ಖೇಡಗಿಯ ಶ್ರೀ ಗುರು ಶಿವಬಸವ ರಾಜೇಂದ್ರ ಸ್ವಾಮೀಜಿಯವರಿಗೆ ಖೇಡಗಿಯನ್ನು ಎರಡನೆಯ ಬಸವ ಕಲ್ಯಾಣವನ್ನಾಗಿಸುವ ಕನಸು. ಸದ್ವಿಚಾರದತ್ತಿರಲಿ ಮೈಂಡ್, ಒಳ್ಳೆಯ ಮಾತುಗಳಾಗಲಿ ಸೆಂಡ್, ಚಿಂತೆಯಿಂದಾಗದಿರಲಿ ಬೆಂಡ್, ಚಿಂತನ ತರಂಗ ಆಗುತ್ತಿರಲಿ ಸೌಂಡ್. ಶ್ರೀ ಗುರು ಶಿವಬಸವ ರಾಜೇಂದ್ರ ಸ್ವಾಮೀಜಿಯವರ ನಾಮದ ಹ್ಯಾಂಡ್, ನಿಮ್ಮ ಜೀವನವಾಗುವುದು ಆನಂದ the grand.